ಶ್ರೀ ಗಣೇಶಾಯ ನಮಃ.
ನಮಃ.
ಶ್ರೀ ಗುರುಭ್ಯೋ ನಮಃ.
ನಮಃ.
ಶ್ರೀ ಸರಸ್ವತ್ಯೈ ನಮಃ.
ನಮಃ.
ಶ್ರೀಮಾತ್ರೇ ನಮಃ.
ಶ್ರೀಮಾತ್ರೇ ನಮಃ.
ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರಗಳು.
ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ಎಪ್ಪತ್ತೊಂದನೆಯ ಶ್ರೀನಾಮ ವೃದ್ಧಾ ಅನ್ನುವ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು.
ಮೇರೆ ನಾಮ ಮಾಡಿದೆವು.
ಈಗ ಶ್ರೀಮಾತೆಯ ಆರುನೂರ ಎಪ್ಪತ್ತೆರಡನೆಯ ಶ್ರೀನಾಮ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ.
ಈಗ ನಾಮ
ಈ ಶ್ರೀನಾಮವು ಅದ್ವೈತ ಸಿದ್ಧಾಂತದ ಅಹಂ ಬ್ರಹ್ಮಾಸ್ಮಿ, ಅಯಮಾತ್ಮ ಬ್ರಹ್ಮ, ಪ್ರಜ್ಞಾನಂ ಬ್ರಹ್ಮ, ತತ್ವಮಸಿ ಎಂಬ ಮಹಾವಾಕ್ಯಗಳ ಸಾರಭೂತವಾಗಿದೆ.
ನಾವು ಅಸ್ಮಿ ಬ್ರಹ್ಮ ಬ್ರಹ್ಮ ಆಗಿದೆ.
ಅಷ್ಟು ಮಾತ್ರವಲ್ಲ, ಸೋಹಂ ಹಂಸ ಮಂತ್ರಸ್ವರೂಪಿಣಿಯಾಗಿದ್ದಾಳೆ ಅಂತ ವೇದಾಂತದ ಚಿಂತನೆಯ ಹಿನ್ನೆಲೆಯಲ್ಲಿ ಬಂದಿರುವಂತಹ ಶ್ರೀನಾಮವಾಗಿದೆ ಅಂತ.
ಮಾತ್ರವಲ್ಲ, ಹಂ ಹಂತದ ಆಗಿದೆ ಅಂತ.
ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಅಂತಂದರೆ ಪರಮಾತ್ಮ ಹಾಗೂ ಜೀವಾತ್ಮರ ಐಕ್ಯವನ್ನು ಉಂಟು ಮಾಡುವ ಜ್ಞಾನಸ್ವರೂಪಿಣಿಯಾಗಿದ್ದಾಳೆ ಶ್ರೀಮಾತೆ.
ಅಂದ್ರೆ ಪರಮಾತ್ಮ
ಆದ್ದರಿಂದ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ. ಅಹಂ ಬ್ರಹ್ಮಸ್ಯ ರೂಢತ್ವ ಲೋಕೇತಿ ಆತ್ಮವಸ್ತುನಿ. ಲೋಕದಲ್ಲಿ ಪ್ರತಿ ಜೀವಿಗೂ ಅಹಂ ಅನ್ನುವುದು ಒಂದು ಒಳಗಡೆ ಇದ್ದೇ ಇದೆ.
ಇದೇ ಇದೆ
ಅದು ಏನಪ್ಪ ಅಂದರೆ ನಾನು ನಾನು ಅಂತ ಹೇಳುವಂಥದ್ದು.
ಹೇಳುವಂಥದ್ದು.
ಈ ನಾನು ಅನ್ನುವ ಜೀವವನ್ನ ಬ್ರಹ್ಮನಲ್ಲಿ ಸದಾಕಾಲ ತಾದಾತ್ಮ್ಯವನ್ನು ಹೊಂದಿಸುವಂತಹವರು ವಿರಳ.
ವಿರಳ
ಹಾಗೆ ನಮ್ಮಲ್ಲಿರುವ ಜೀವಾತ್ಮನನ್ನ ಪರಮಾತ್ಮನಲ್ಲಿ ಲಯ ಮಾಡುವುದೇ ಮಾನವ ಜನ್ಮದ ಸಾರ್ಥಕ್ಯ ಅಂತ.
ಜೀವನ್ನ ಇದೇ ಅಂತ
ಅದನ್ನು ಸಿದ್ಧಿಯಾಗುವಂತೆ ಮಾಡುವವಳು ಶ್ರೀಮಾತೆ. ಆದ್ದರಿಂದ ಅಮ್ಮನನ್ನ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ.
ಕರೆದಿದ್ದಾರೆ.
ನೋಡಿ, ಪರಮಾತ್ಮ ಸರ್ವಜ್ಞ, ಹಾಗೆ ಜೀವಾತ್ಮ ಅಲ್ಪಜ್ಞ.
ಆತ್ಮ ಜ್ಞ ಜೀವಾತ್ಮ ಜ್ಞ
ಅಂದರೆ ಪರಮಾತ್ಮನು ಎಲ್ಲವನ್ನ ತಿಳಿದಿದ್ದಾನೆ ಅಂತ.
ಅಂತ.
ಆದರೆ ಜೀವಾತ್ಮ ತುಂಬ ಕಡಿಮೆ ತಿಳಿದಿದ್ದಾನೆ.
ಆದರೆ ಜೀವಾತ್ಮ ಇದ್ದಾನೆ.
ಆದ್ದರಿಂದ ಸರ್ವಜ್ಞ ಹಾಗೂ ಅಲ್ಪಜ್ಞ ಅಂತ ಹೇಳಿ ಕರೆದಿದ್ದಾರೆ.
ಜ್ಞ ಜ್ಞ ಇದ್ದಾರೆ.
ಈ ಎರಡೂ ಕಡೆಯಲ್ಲಿ ಸರ್ವಜ್ಞ ಅನ್ನುವುದರಲ್ಲಿ ಸರ್ವ ಅನ್ನುವ ಪದವನ್ನು ತೆಗೆದು ಅಲ್ಪಜ್ಞ ಅನ್ನುವುದರಲ್ಲಿ ಅಲ್ಪವನ್ನು ತೆಗೆದರೆ ಉಳಿಯುವಂಥದ್ದು ಜ್ಞ ಅನ್ನುವಂಥದ್ದು ಮಾತ್ರ.
ತೆಗೆದು ಜ್ಞ ಮಾತ್ರ.
ಈ ಜ್ಞ ಅಂತ ಅನ್ನುವಂಥದ್ದೇ ಪರಮಾತ್ಮ ತತ್ವ, ಅದೇ ಪರಬ್ರಹ್ಮನ್ ಅಂತ.
ಜ್ಞ ಅಂತ.
ಅದು ಸರ್ವಜ್ಞನಲ್ಲೂ ಇದೆ, ಅಲ್ಪಜ್ಞನಲ್ಲೂ ಇದೆ, ಎರಡೂ ಕಡೆ ಸಮಾನವಾಗಿದೆ.
ಇದೆ, ಇದೆ, ಆಗಿದೆ.
ಆದರೆ ಜೀವಾತ್ಮನಿಗೆ ಅಂಟಿರುವಂತಹ ಅಜ್ಞಾನದ ಮಾಲಿನ್ಯ, ಅದೇ ಅಲ್ಪತ್ವ.
ಆದರೆ ಮಾಲಿನ್ಯ, ಅಲ್ಪತ್ವ,
ಈ ಅಲ್ಪತ್ವ ನಾಶವಾದರೆ, ಅಜ್ಞಾನ ನಾಶವಾದರೆ ಅದೂ ಸಹ ಪರಿಪೂರ್ಣವಾಗುತ್ತೆ.
ಪರಿಪೂರ್ಣವಾಗುತ್ತೆ.
ಆಗ ಅವನು ಸರ್ವಜ್ಞನಾಗಿ ಬಿಡುತ್ತಾನೆ ಅಂತರ್ಥ.
ಅಂತ
ಮತ್ತೊಂದು ದೃಷ್ಟಿಕೋನದಲ್ಲಿ ಶ್ರೀಮಾತೆಯು ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಅಂತಂದ್ರೆ ಹಂಸಮಂತ್ರ ಸ್ವರೂಪಳು ಅಂತ.
ಅಂದ್ರೆ ಅಂತ
ಈ ಹಂಸಮಂತ್ರವನ್ನ ಪ್ರತೀ ಕ್ಷಣ ಪ್ರತಿಯೊಂದು ಜೀವಿಯು ಅಪ್ರಯತ್ನಪೂರ್ವಕವಾಗಿ ಜಪಿಸ್ತಲೇ ಇರ್ತಾರೆ.
ಕ್ಷಣ ಪ್ರತಿಯು ಇರ್ತಾರೆ.
ಅದೇ ನಾವು ನಿತ್ಯ ಅನುಗಾಲವೂ ಆಡಬಹುದಾದ ಉಸಿರಾಟ ಅಂತ.
ಅಂತ
ಆದರೆ ನಾವು ಜಪಿಸ್ತಾ ಇದ್ದೀವಿ ಈ ಹಂಸಮಂತ್ರವನ್ನ ಅಂತ ಬಹಳಷ್ಟು ಮಂದಿಗೆ ಗೊತ್ತಿರೋದಿಲ್ಲ.
ಇಲ್ಲ
ಆದ್ದರಿಂದ ಈ ಹಂಸಮಂತ್ರವನ್ನ ಅಜಪಾಜಪ ಅಂತಲೂ ಕರೆದಿದ್ದಾರೆ.
ಇದ್ದಾರೆ.
ಅಂದರೆ ಜಪಿಸದೇ ಇದ್ದರೂ ತನ್ನಷ್ಟಕ್ಕೆ ತಾನೇ ಜಪವಾಗ್ತಾ ಇರುತ್ತೆ ಅಂತ.
ಅಂದ್ರೆ ತಾನೇ ಇರುತ್ತೆ ಅಂತ.
ಹಕಾರೇಣ ಬಹಿರ್ಯಾತಿ ಸಕಾರೇಣ ವಿಷೇತ್ ಪುನಃ ಅಂತ ಹೇಳುತ್ತಾರೆ.
ಜಾತಿ ವಿಷೇತ್ ಹೇಳುತ್ತಾರೆ.
ನಾವು ನಿಧಾನವಾಗಿ ಉಸಿರನ್ನ ಒಳಗಡೆ ತೆಗೆದುಕೊಳ್ಳುವಾಗ ಕಿವಿಯನ್ನು ಮುಚ್ಚಿ ಕೇಳಬೇಕು.
ಆಗ ಕೇಳಬೇಕು.
ಆಗ ಸೋ ಅನ್ನುವ ನಾದ ಕೇಳಿ ಬರುತ್ತೆ.
ಆಗ ಕೇಳಿ ಬರುತ್ತೆ.
ಇನ್ನು ಉಸಿರನ್ನು ಹೊರಗಡೆ ಬಿಡುವಾಗ ಹಂ ಎಂಬ ನಾದ ಕೇಳಿ ಬರುತ್ತೆ.
ಆಗ ಕೇಳಿ ಬರುತ್ತೆ.
ಹೀಗಾಗಿ ಈ ಉಸಿರಾಟವನ್ನು ನಿಧಾನವಾಗಿ ಆಡುತ್ತಾ ಆಡುತ್ತಾ ಅದರ ಮೇಲೆ ಗಮನವಿಟ್ಟು ನೋಡಿದರೆ ಆಗ ನಮಗೆ ಒಳಗಡೆಯಿಂದ ಆ ಕೇಳುವ ನಾದ ಏನಪ್ಪ ಅಂದರೆ ಸೋಹಂ ಸೋಹಂ ಅನ್ನುವ ನಾದ ಕೇಳಿ ಬರುತ್ತೆ.
ಗಮನವಿಟ್ಟು ಅಂದ್ರೆ ಕೇಳಿ ಬರುತ್ತೆ.
ಅದೇ ಹಂಸನಾದ ಅಂತ ಹೇಳಿ ಹೇಳಿದ್ದಾರೆ.
ಇದ್ದಾರೆ.
ಇದು ನಮ್ಮ ತಾಯಿಯ ಹೊಟ್ಟೆಯಲ್ಲಿ ನಾವು ಹುಟ್ಟುವ ಮೊದಲುಗೊಂಡು ಇನ್ನು ಸಾಯುವ ಪರ್ಯಂತರವರೆಗೂ ಜಪಿಸ್ತಲೇ ಇರ್ತೀವಿ, ಜಪಿಸ್ತಲೇ ಇರ್ತೀವಿ, ಜಪಿಸ್ತಲೇ ಇರ್ತೀವಿ.
ನಾವು ಇರ್ತೀವಿ.
ಹೀಗಾಗಿ ಜೀವನ ಪರ್ಯಂತ ಉದ್ದೇಶಪೂರ್ವಕವಾಗಿ ಮಾಡದ ಎಷ್ಟು ಆಗಿದೆ ಎಂದು ಎಣಿಸಲು ಅಸಾಧ್ಯವಾದ ಜಪ ಈ ಅಜಪಾಜಪವಾದ ಹಂಸಮಂತ್ರ.
ಮಾಡದ
ಅದೇ ಸೋಹಂ ಅಂತ ಹೇಳುವಂತಹ ಹಂಸಮಂತ್ರ ಸ್ವರೂಪಿಣಿಯ ನಿಜ ಸ್ವರೂಪವಾಗಿದೆ.
ಅಂತಹ ರೂಪಿಣಿಯ
ಅದೇ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಅಂತ ಹೇಳುವ ಅಮ್ಮನ ನಿಜ ತತ್ವ.
ತತ್ವ,
ಆ ಸೋಹಂ ಅಂತ ಹೇಳುವಂತಹ ಆ ಯಾವುದು ಅನಿರ್ವಚನೀಯವಾದಂತಹ ಶಕ್ತಿ ಇದೆಯೋ, ಯಾವುದು ಒಳಗಡೆ ಎಳೆದುಕೊಳ್ಳುತ್ತಾ ಇದೆಯೋ, ಯಾವುದು ಎಳೆದುಕೊಂಡ ಉಸಿರನ್ನು ಹೊರಗಡೆ ಬಿಡಿಸ್ತಾ ಇದೆಯೋ ಅದೇ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ.
ಅಂತಹ ಇದೆಯೋ ಇದೆಯೋ ರೂಪಿಣಿ.
ಮತ್ತೊಂದು ಅರ್ಥದಲ್ಲಿ ಸೋಪಾಧಿಕ ಹಾಗೂ ನಿರುಪಾಧಿಕ ಚೈತನ್ಯ ಐಕ್ಯವೇ ದೇವಿಯ ರೂಪ ಅಂತ.
ಅಲ್ಲಿ ಐಕ್ಯವೇ ಅಂತ.
ಉಪಾಧಿ ಅಂತಂದ್ರೆ ವಿಶಾಲವಾದದ್ದನ್ನ ಬೇರ್ಪಡಿಸುವುದನ್ನ ಉಪಾಧಿ ಅಂತ ಹೇಳಿ ಕರೆದಿದ್ದಾರೆ. ನೋಡಿ, ಒಂದು ಉದಾಹರಣೆಯನ್ನು ಗಮನಿಸಿ. ಒಂದು ಪಾತ್ರೆಯಲ್ಲಿರುವ ಆಕಾಶ ಹಾಗೂ ಪಾತ್ರೆಯಿಂದ ಹೊರಗಡೆ ಇರುವ ಆಕಾಶ. ಈ ಪಾತ್ರೆಯಲ್ಲಿರುವ ಆಕಾಶ ಪಾತ್ರೆ ಯಾವ ಆಕಾರದಲ್ಲಿದೆಯೋ ಆ ಆಕಾರದಲ್ಲಿ ಇರುತ್ತೆ. ಇಂತಹ ಪಾತ್ರೆಯಲ್ಲಿರುವ ಆಕಾಶವು ಹೊರಗಡೆ ಇರುವ ಆಕಾಶಕ್ಕಿಂತಲೂ ಭಿನ್ನವಾಗಿ ಕಾಣಲು ಕಾರಣವೇನಪ್ಪ ಅಂದರೆ ಪಾತ್ರೆ ಆಕಾರ. ಇಷ್ಟು. ಇನ್ನು ಈ ಪಾತ್ರೆಯ ಆಕಾರವೇ ಇಲ್ಲಿ ಉಪಾಧಿ ಅಂತ ಕರೆಸಿಕೊಂಡಿದೆ ಅಂತ, ನಮ್ಮ ಶರೀರ ಅಂತ. ಇಂತಹ ಉಪಾಧಿಯಲ್ಲಿರುವ ಆಕಾಶವನ್ನ ಸೋಪಾಧಿಕ ಅಂತ ಕರೆದರು, ಅಂದ್ರೆ ಸ ಉಪಾಧಿಕ ಅಂತ. ಪಾತ್ರೆಯಿಂದ ಹೊರಗಡೆ ಇರುವಂತಹ ಆಕಾಶವನ್ನ ನಿರುಪಾಧಿಕ ಅಂತ ಕರೆದರು, ಅಂದರೆ ಮಹಾಕಾಶ, ಅಖಂಡಾಕಾಶ ಅಂತ. ಇಂತಹ ಅಖಂಡ ಆಕಾಶವನ್ನ ಬೇರ್ಪಡಿಸಿದ್ದು ಈ ಪಾತ್ರೆ ಅನ್ನುವಂತಹ ಉಪಾಧಿ ಶರೀರ ಅಂತ. ಅಖಂಡವಾದ ಚೈತನ್ಯವನ್ನ ಬೇರ್ಪಡಿಸಿದ್ದು ನಮ್ಮ ಶರೀರ. ಈ ಪಾತ್ರೆ ಎಂಬ ಉಪಾಧಿ ಇರುವಷ್ಟು ಕಾಲ ಸೋಪಾಧಿಕ ಅಂತ ಕರೆಸ್ಕೊಳ್ಳುತ್ತೆ. ಈ ಪಾತ್ರೆ ಹೊಡೀತು ಅಂತಂದ್ರೆ ಅಥವಾ ಇಲ್ಲವಾಯಿತು ಅಂತಂದ್ರೆ ಪಾತ್ರೆಯಲ್ಲಿರುವ ಆಕಾಶವು ಮಹಾಕಾಶದಲ್ಲಿ ವಿಲೀನವಾಗಿ ಬಿಡುತ್ತೆ. ಆಗ ಸೋಪಾಧಿಕ ಇರುವುದಿಲ್ಲ, ಉಳಿಯುವುದೊಂದೇ ನಿರುಪಾಧಿಕ ಅಂತ. ಇದೇ ಹೊರಗೆ ಇರುವ ಅಖಂಡ ಅವ್ಯಕ್ತವಾದ ಚೈತನ್ಯ. ಈ ಅಖಂಡವಾದ ಚೈತನ್ಯವೇ ನಮ್ಮ ಶರೀರ ಎಂಬ ಪಾತ್ರೆಯ ಆಕಾರದಲ್ಲಿ ನಮ್ಮಲ್ಲಿ ಇದೆ. ಆದರೆ ಅದು ಇದೆ ಅನ್ನುವುದನ್ನೇ ನಾವು ಮರೆತು ಬಿಟ್ಟಿದ್ದೇವೆ ಅಂತ. ಮರೆತಿದ್ದರೂ ಸಹ ಅದು ಇದ್ದೇ ಇದೆ. ಆದರೆ ಸಾಧನೆಯಿಂದ ತಿಳಿದವನಿಗೆ ಮಾತ್ರ ಗೊತ್ತಾಗತ್ತೆ, ನನ್ನಲ್ಲಿರುವ ಆತ್ಮ ಹೊರಗಡೆ ಎಲ್ಲ ಕಡೆ ವ್ಯಾಪಕವಾಗಿರುವಂತಹ ಪರಮಾತ್ಮ ಒಂದೇ. ಈ ಆತ್ಮದ ನೆಲೆಯಲ್ಲಿ ಅಥವಾ ಚೈತನ್ಯದ ನೆಲೆಯಲ್ಲಿ ಎರಡರಲ್ಲೂ ಭೇದ ಇಲ್ಲ. ಸರ್ವಂ ಬ್ರಹ್ಮಮಯಂ ಜಗತ್ ಎಂಬ ಸತ್ಯ ಅನುಭವಕ್ಕೆ ಬರುತ್ತೆ. ಹೀಗೆ ಅನುಭವದ ನೆಲೆಯಲ್ಲಿ ದೇವಿಯು ನಮಗೆ ಜೀವಬ್ರಹ್ಮರ ಐಕ್ಯ ಸ್ಥಿತಿಯನ್ನ ದರ್ಶನ ಮಾಡಿಸ್ತಾಳೆ, ಅನುಭವಕ್ಕೆ ಬರುವಂತೆ ಮಾಡ್ತಾಳೆ. ಆದ್ದರಿಂದ ಅಮ್ಮನನ್ನ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ. ಆರುನೂರ ಎಪ್ಪತ್ತೆರಡನೆಯ ಲಲಿತೆಯ ಶ್ರೀನಾಮ ಬೃಹತಿ.
ಶ್ರೀಮಾತೆಯು ಬೃಹತಿ ಅಂತಂದ್ರೆ ಬಹಳ ದೊಡ್ಡವಳು ಅಂತ, ನಮ್ಮ ಊಹೆಗೆ ನಿಲುಕದವಳು, ಅಖಂಡವಾಗಿ ವ್ಯಾಪಕಳಾಗಿರುವವಳು ಅಂತ.
ಅಂದ್ರೆ ಅಂತ ಅವಳು ಅಂತ
ಮಹತೋಮಹೀಯತ್ವಾದ್ ಬೃಹತಿ.
ಈ
ಮತ್ತೊಂದು ವ್ಯಾಖ್ಯಾನ ಬೃಹತ್ವಾತ್ ಬ್ರಹ್ಮಣತ್ವಾಚ್ಚ ಬ್ರಹ್ಮ ಅಂತ.
ವ್ಯಾಖ್ಯಾನ ಅಂತ ಅಂದ್ರೆ ದೊಡ್ಡದಾಗಿ
ಅಂದರೆ ಬಹಳ ದೊಡ್ಡದಾಗಿ ಅಖಂಡವಾದ ಚೈತನ್ಯ ರೂಪಳಾಗಿ ಸರ್ವವ್ಯಾಪಕಳಾಗಿ ಅಮ್ಮ ವ್ಯಾಪಿಸಿರುವುದರಿಂದ ಅವಳನ್ನ ಬೃಹತಿ ಅಂತ ಹೇಳಿ ಕರೆದಿದ್ದಾರೆ.
ಆಗಿ ಇದ್ದಾರೆ.
ನೋಡಿ, ಹಿಂದಿನ ನಾಮ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಅಂತ ಹೇಳಿ ಆ ಸ್ಥಿತಿಯನ್ನು ನಾವು ಹೊಂದಬೇಕಾದರೆ ಮೊದಲು ನಾವು ಬ್ರಹ್ಮವನ್ನು ಕುರಿತು ಚಿಂತಿಸಬೇಕು ಅಂತ.
ನೋಡಿ, ನಾಮ ಈ ಅಂತ
ಅಂದರೆ ಬೆಳಕಿನ ಕಡೆ ಸಾಗಿದರೆ ಕತ್ತಲು ತಾನಾಗಿ ದೂರ ಹೋಗುವಂತೆ ಪರಮಾತ್ಮನನ್ನು ನಾವು ಸದಾಕಾಲ ಚಿಂತನೆ ಮಾಡ್ತಾ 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 ಸಾಧನೆ ಮಾಡ್ತಾ ಇದ್ದರೆ ನಾವು ಅದೇ ಆಗಿಬಿಡ್ತೇವೆ ಅಂತ.
ಅಂತ.
ಹಾಗಾಗಿ ವಾಗ್ದೇವತೆಯರು ಮೊದಲು ಹೊಂದಬೇಕಾದದ್ದನ್ನು ಹೇಳಿ ಬ್ರಹ್ಮಾತ್ಮೈಕ್ಯ ಸ್ವರೂಪಿಣಿ ಅಂತ ಹೇಳಿ, ಈಗ ಹೊಂದಬಹುದಾದಂತಹ ಬ್ರಹ್ಮವಸ್ತು ಬೃಹತಿ ಅನ್ನುವುದನ್ನು ನೀವು ಕುರಿತು ಚಿಂತನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ.
ಹೇಳಿ ಈಗ ಈ ಅಂತ
ಇನ್ನೊಂದು ಅರ್ಥದಲ್ಲಿ ಇದು ಸಾವಿತ್ರಿ ವಿದ್ಯೆ ಅಂದರೆ ವೇದ ವಿದ್ಯೆ ಅಂತ ಹೇಳಿದ ಮೇಲೆ ವೇದಗಳಿಗೆ ಸಂಬಂಧಪಟ್ಟ ಒಂದು ಛಂದಸ್ಸಿದೆ, ಅದನ್ನು ಬೃಹತಿ ಅಂತ ಹೇಳಿ ಕರೆದಿದ್ದಾರೆ.
ವಿದ್ಯೆ ಮೇಲೆ ಇದ್ದಾರೆ.
ಬೃಹತಿ ಅಂತಂದ್ರೆ ಮೂವತ್ತಾರು ಅಕ್ಷರಗಳ ಸಮೂಹದ ಒಂದು ಛಂದಸ್ಸು ಅಂತ.
ಅಂತ
ಇಂತಹ ಮೂವತ್ತಾರು ಅಕ್ಷರಗಳು ನಾಲ್ಕು ಸಾಲಿನಲ್ಲಿರುತ್ತೆ.
ಮತ್ತೆ
ಹಾಗಾಗಿ ಒಟ್ಟು ನೂರ ನಲವತ್ನಾಲ್ಕು ಅಕ್ಷರಗಳ ಸಮೂಹವಿರುತ್ತೆ. ಈ ಮೂರೂ ಸಂಖ್ಯೆ ಅಂದರೆ ಒಂದು ನಾಲ್ಕು ನಾಲ್ಕು ಕೂಡಿದಾಗ ಒಟ್ಟು ಒಂಬತ್ತು ಸಂಖ್ಯೆ ಬರುತ್ತೆ.
ನಾಲ್ಕು ಬರುತ್ತೆ.
ಹೀಗಾಗಿ ನವಾಕ್ಷರ ಮಂತ್ರ ಸಮೂಹ ಅಂತ ಹೇಳ್ತಾ ಆ ನವಾಕ್ಷರ ಮಂತ್ರ ಸ್ವರೂಪಿಣಿಯಾಗಿದ್ದಾಳೆ ಅಮ್ಮ ಅಂತ.
ಅಕ್ಷರ ಅಂತ.
ಮತ್ತು ಈ ಮಂತ್ರವನ್ನು ಬಹಿರಂಗವಾಗಿ ಯಾರೂ ಎಲ್ಲೂ ಪ್ರಕಟಣೆ ಮಾಡುವಂಥದ್ದಲ್ಲ ಅಂತ ಹೇಳಿ ಸೂಚ್ಯವಾಗಿ ಹೇಳುವುದಾದರೆ ದುರ್ಗಾ ಸಪ್ತಶತಿಯಲ್ಲಿ ಹೇಳಲ್ಪಟ್ಟ ನವಾರಣ ಮಂತ್ರ ಅದು ಯಾರಿಗೆ ಗುರು ಮುಖತಃ ಹೇಳಲ್ಪಟ್ಟಿರ್ತಾರೋ ಅವರು ಅದನ್ನು ಜಪಿಸಬಹುದು ಅಂತ ಹೇಳಿ.
ಯಾರಿಗೆ ಸಹ ಹೇಳಲ್ಪಟ್ಟಿರ್ತಾರೋ ಅಂತ ಹೇಳಿ
ಮತ್ತು ಈ ಮಂತ್ರಸ್ವರೂಪಳಾದ ಅಮ್ಮ ಅಷ್ಟು ಸುಲಭವಾಗಿ ತನ್ನನ್ನು ತಾನು ಯಾರಿಗೂ ತಿಳಿಯಲು ಬಿಡುವುದಿಲ್ಲ, ಗೌಪ್ಯವಾಗಿ ಇರ್ತಾಳೆ ಅಂತ.
ಅಂತ.
ಇಂತಹ ಛಂದೋರೂಪದಲ್ಲಿ ಆಕೆ ಇದ್ದಾಳೆ, ಆದ್ದರಿಂದ ಅಮ್ಮನನ್ನ ಬೃಹತಿ ಅಂತ ಹೇಳಿ ಕರೆದಿದ್ದಾರೆ.
ಇದ್ದಾರೆ.
ಇನ್ನ ವಿಶ್ವಾವಸು ಎಂಬ ದೇವತೆ ಇದ್ದಾನೆ, ಆ ದೇವತೆಯು ನುಡಿಸುವ ವೀಣೆಯ ಹೆಸರು ಬೃಹತಿ ಅಂತ ಹೇಳಿ ಇನ್ನೊಂದು ವರ್ಣನೆ ಇದೆ ಅಂತ.
ತಾನೇ ಇದೆ.
ಆರುನೂರ ಎಪ್ಪತ್ಮೂರನೆಯ ಲಲಿತೆಯ ಶ್ರೀನಾಮ ಬ್ರಾಹ್ಮಣೀ.
ನಾಮ
ಶ್ರೀಮಾತೆಯು ಬ್ರಾಹ್ಮಣನ ಭಾರ್ಯೆ ಅಂದರೆ ಪತ್ನಿಯಾಗಿದ್ದಾಳೆ, ಆದ್ದರಿಂದ ಬ್ರಾಹ್ಮಣೀ ಅಂತ ಹೇಳಿ ಕರೆದಿದ್ದಾರೆ. ನೋಡಿ, ಪರಾಶರ, ಆದಿತ್ಯ, ಕೂರ್ಮ, ವಾಸಿಷ್ಠ, ಲಿಂಗಾದಿ ಪುರಾಣಗಳಲ್ಲಿ ವರ್ಣಿಸಿರುವಂತೆ ಶಿವನನ್ನ ಶುದ್ಧ ಬ್ರಾಹ್ಮಣ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಬ್ರಹ್ಮಣೋ ಭಗವಾನ್ ಸಾಂಬಃ ಅಂತ. ಬ್ರಹ್ಮಜ್ಞಾನಿಗಳಾದ ಸನಕಾದಿ ಮಹರ್ಷಿಗಳು ತಾವು ಬ್ರಹ್ಮಜ್ಞಾನವನ್ನ ಬಯಸಿ ಶಿವನನ್ನ ಪ್ರಾರ್ಥನೆ ಮಾಡಿದಾಗ ಶಿವನು ದಕ್ಷಿಣಾಮೂರ್ತಿಯಾಗಿ ದರ್ಶನವನ್ನು ಕೊಟ್ಟನಂತೆ, ಗುರುಸ್ವರೂಪನಾಗಿ, ಪರಿಪೂರ್ಣ ಜ್ಞಾನ ಸ್ವರೂಪನಾಗಿ ಬ್ರಾಹ್ಮಣ ರೂಪದಲ್ಲಿ ಅಂತ. ಈಶಾನ ಸರ್ವ ವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಅಂತ ವೇದಗಳು ಹೇಳಿದಂತೆ ಶಿವನೇ ಎಲ್ಲ ವಿದ್ಯೆಗೆ ಮೂಲ, ಜ್ಞಾನದ ಆಕಾರ, ಸದಾಕಾಲ ಧ್ಯಾನಸ್ಥನಾಗಿ ತನ್ನಲ್ಲಿ ತಾನು ರಮಿಸುತ್ತಾ ಇರ್ತಾನೆ ಅಂತ. ಹೀಗಾಗಿ ಇಂತಹ ದಕ್ಷಿಣಾಮೂರ್ತಿಯಾದ ಬ್ರಾಹ್ಮಣನಾದ ಶಿವನ ಪತ್ನಿ ಶ್ರೀಮಾತೆ, ಆದ್ದರಿಂದ ಅಮ್ಮನನ್ನ ಬ್ರಾಹ್ಮಣಿ ಅಂತ ಕರೆದರು. ಹಾಗಾದರೆ ಇಲ್ಲೂ ಒಂದು ಪ್ರಶ್ನೆ, ಬ್ರಾಹ್ಮಣ ಅಂದರೆ ಜಾತಿವಾಚಕವಾಯಿತಲ್ಲ ಅಂತ ಹೇಳಿ ಅಂತ. ಇಲ್ಲ, ಅದನ್ನು ಹಾಗೆ ತಿಳಿಯುವಂಥದ್ದು ಅಲ್ಲ. ಬ್ರಾಹ್ಮಣನಲ್ಲಿರುವಂತಹ ಬ್ರಹ್ಮ ಅನ್ನುವ ಪದಕ್ಕೆ ಅರ್ಥವನ್ನು ಹೇಳ್ತಾರೆ ವೇದ, ಧರ್ಮ, ತಪಸ್ಸು, ಜ್ಞಾನ, ಪರಮಾತ್ಮ ಅನ್ನುವ ಐದು ಅರ್ಥವನ್ನು ಹೇಳಿದ್ದಾರೆ. ಯಾರು ಸದಾಕಾಲ ವೇದ ಪರಾಯಣರಾಗಿದ್ದು, ಧರ್ಮದಲ್ಲೇ ನಿರತರಾಗಿದ್ದು, ಆ ಪರಮಾತ್ಮ ತತ್ವದಲ್ಲಿ ಪರಿಪೂರ್ಣವಾದ ಜ್ಞಾನವನ್ನು ಹೊಂದಿದ್ದು ಜೀವನ ಪರ್ಯಂತ ತಪಸ್ವಿಗಳಾಗಿರ್ತಾರೋ ಅವರನ್ನ ಬ್ರಾಹ್ಮಣರು ಅಂತ ಹೇಳಿ ಕರೆಯಬೇಕು. ಇಂತಹ ಶ್ರೇಷ್ಠ ಕರ್ಮದಲ್ಲಿ ಯಾವ ಬ್ರಾಹ್ಮಣನು ಪರಿಪೂರ್ಣನಾಗಿ ಸ್ಥಿತನಾಗಿರ್ತಾನೋ ಅವನ ಪತ್ನಿ ಬ್ರಾಹ್ಮಣಿ ಅಂತ. ನೋಡಿ, ತಪಸ್ವಿಯಾದ ಬ್ರಾಹ್ಮಣನಿಗೆ ಅವನ ಅರ್ಧಾಂಗಿಯು ಸಹಕಾರವನ್ನು ನೀಡ್ತಾ ಇರಬೇಕು. ಇಲ್ಲದೇ ಇದ್ದರೆ ಅವನ ಬ್ರಾಹ್ಮಣ್ಯ ಪೂರ್ತಿಯಾಗೋದಿಲ್ಲ. ಹೀಗಾಗಿ ವೇದ, ಧರ್ಮ, ತಪಸ್ಸು, ಜ್ಞಾನಗಳ ಸ್ವರೂಪವಾಗಿರುವ ಶ್ರೀಮಾತೆಯೇ ಬ್ರಾಹ್ಮಣಿ ಅಂತ. ಇನ್ನು ಮತ್ತೊಂದು ಅರ್ಥದಲ್ಲಿ ಗಂಧದ ದ್ರವ್ಯವನ್ನ ಸ್ಫೃಕ್ಕ ಅಂತ ಹೇಳಿ ಕರೀತಾರೆ. ಹಾಗೆ ದೇವತಾಳೆ ಮರವನ್ನ ಫಂಜಿಕಾ ಅಂತ ಹೇಳಿ ಕರೀತಾರೆ. ಈ ಎರಡೂ ಸಹ ಔಷಧಿ ಗುಣಗಳನ್ನು ಹೊಂದಿರಬಹುದಾದ ಸಸ್ಯ.
ಈ ಎರಡಕ್ಕೂ ಬ್ರಾಹ್ಮಣಿ ಅನ್ನುವ ಹೆಸರಿದೆ ಅಂತ ಹೇಳಿ ಹಿರಿಯರು ಹೇಳಿದ್ದಾರೆ. ಇನ್ನು ಸಮಯಾಚಾರ ಸ್ಮೃತಿ ಹೇಳುವ ಮಾತು, ಬ್ರಾಹ್ಮಣಿ ಶ್ವೇತಪುಷ್ಪಾಢ್ಯ ಸಂವಿತ್ಸ ದೇವತಾತ್ಮಿಕ ಅಂತ.
ಇನ್ನು ಮಾತು ಅಂತ
ಶ್ವೇತ ಪುಷ್ಪವನ್ನ ಮುಡಿದ ಒಬ್ಬ ದೇವತೆಯ ಹೆಸರನ್ನ ಬ್ರಾಹ್ಮಣಿ ಅಂತ ಹೇಳಿ ಕರೆದಿದ್ದಾರೆ ಅಂತ ಮತ್ತೊಂದು ವಿವರಣೆ ಇದೆ.
ವಿವರಣೆ ಇದೆ.
ವೈದ್ಯನಾಥ ದೀಕ್ಷಿತರು ಒಂದು ದೊಡ್ಡ ಪಟ್ಟಿಯನ್ನೇ ಹೇಳುತ್ತಾ, ಈ ಗುಣಲಕ್ಷಣಗಳು ಯಾರಲ್ಲಿ ಇದೆಯೋ ಅವನು ಮಾತ್ರ ಬ್ರಾಹ್ಮಣ ಅಂತ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ.
ಇದ್ದಾರೆ, ಗಮನಿಸಿ.
ಗಮನಿಸಿ. ಬ್ರಾಹ್ಮಣೋ ನಾಮ ಆತ್ಮಾನಂ ಅದ್ವಿತೀಯಂ ಜಾತಿ ಗುಣ ಕ್ರಿಯಾವಿಹೀನಂ ಷಡೂರ್ಮಿ ಷಡ್ಭಾವ ಇತ್ಯಾದಿ ಸರ್ವದೋಷರಹಿತಂ ಸತ್ಯ ಜ್ಞಾನ ಆನಂದ ಸ್ವರೂಪಂ ಸ್ವಯಂ ನಿರ್ವಿಕಲ್ಪ ಅಶೇಷ ವಿಕಲ್ಪ ಆಧಾರಂ ಅಶೇಷಭೂತ ಅಂತರ್ಯಾಮಿತ್ವೇನ ವರ್ತಮಾನಂ ಅಂತರ್ಬಹಿಶ್ಚ ಆಕಾಶವತ್ ಅನಸ್ಯೂತಂ ಅಖಂಡಾನಂದ ಸ್ವಭಾವಂ ಅಪ್ರಮೇಯಂ ಅನುಭವೈಕ್ಯವೇದ್ಯಂ ಅಪರೋಕ್ಷತಯಾ ಭಾಸಮಾನಂ ಕರತಲಾಮಲಕವತ್ ಸಾಕ್ಷಾತ್ ಅಪರೋಕ್ಷೀಕೃತ್ ಕೃತಾರ್ಥತಯಾ ಕಾಮರಾಗಾದಿ ದೋಷರಹಿತಃ ಶಮದಮಾದಿ ಸಂಪನ್ನಃ ಮಾತ್ಸರ್ಯ ತೃಷ್ಣ ಆಶಮೋಹಾದಿರಹಿತಃ ದಂಭ ಅಹಂಕಾರ ಅಸಂಸ್ಪೃಷ್ಟಚೇತ ಏವ ಮುಕ್ತಲಕ್ಷಣಃ ಯ ಸ ಏವ ಬ್ರಾಹ್ಮಣಃ ಇತಿ ಶ್ರುತಿ ಸ್ಮೃತಿ ಪುರಾಣ ಇತಿಹಾಸಾನಾಂ ಅಭಿಪ್ರಾಯಃ ತದ ತದಾತ್ಮ್ಯ ಸಂಬಂಧವತಿ ಬ್ರಾಹ್ಮಣಿ ಅಂತ ಹೇಳಿ ಬಹಳ ದೊಡ್ಡ ವಿವರಣೆಯನ್ನ ಕೊಟ್ಟಿದ್ದಾರೆ. ಬ್ರಾಹ್ಮಣರು ಯಾರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ವೇದಶಾಸ್ತ್ರ ಪುರಾಣಗಳ ಅನುಸಾರವಾಗಿ ಯಾವಾತನು ತನ್ನಲ್ಲಿರುವಂಥ ಆತ್ಮನು ಅದ್ವಿತೀಯ ಅಂತ ತಿಳಿದಿದ್ದಾನೋ ಮತ್ತು ಆ ಆತ್ಮನಿಗೆ ಜಾತಿ ಗುಣ ಕರ್ಮ ಇಲ್ಲ ಅಂತ ತಿಳಿದಿದ್ದಾನೋ, ಜೀವನದಲ್ಲಿನ ಎಲ್ಲ ವಿಧದ ನೋವುಗಳ ಅಲೆಯನ್ನ ಮತ್ತು ಹುಟ್ಟಿನಿಂದ ಹಿಡಿದು ಸಾವಿನ ತನಕ ಇರಬಹುದಾದ ಎಲ್ಲ ಬಗೆಯ ದೋಷಗಳನ್ನು ವರ್ಜಿತನು ಅಂತ ತಿಳಿದಿದ್ದಾನೋ, ಇಂತಹ ಅದ್ವಿತೀಯನಾದ ಗೊಂದಲರಹಿತನಾದ ಆತ್ಮವು ಸತ್ಯ ಜ್ಞಾನ ಆನಂದ ಸ್ವರೂಪವೆಂದು ಯಾರಿಗೆ ಅನುಭವಕ್ಕೆ ಬಂದಿರುತ್ತೋ, ಎಲ್ಲ ಜೀವರಾಶಿಯ ಅಂತರ್ಯಾಮಿಯಾಗಿದ್ದವನು ಆ ಪರಮಾತ್ಮನೇ.
ಮತ್ತು ಆಯಾ ಜೀವರಾಶಿಯನ್ನು ನಡೆಸುವವನು ಅವನೇ. ಮತ್ತೆ ಅವನೇ ಒಳಗಡೆ ಹೊರಗಡೆ ಆಕಾಶದಂತೆ ವ್ಯಾಪಕವಾಗಿದ್ದುಕೊಂಡು ಆಧಾರವಾಗಿದ್ದುಕೊಂಡು ಯಾವನು ಎಲ್ಲ ಜೀವರಾಶಿಗಳನ್ನು ನಡೆಸುತ್ತಿದ್ದಾನೆ ಅಂತ ತಿಳಿದಿದ್ದಾನೋ ಮತ್ತು ಸದಾ ಅಖಂಡ ಆನಂದ ಸ್ವರೂಪವಾಗಿದೆ ಈ ಆತ್ಮಸ್ವರೂಪ ಅನ್ನುವಂಥ ಅನುಭವವನ್ನು ಯಾರು ಪಡೆದಿರುತ್ತಾನೋ ಮತ್ತು ಯಾವಾತನಿಗೆ ಕಾಮಾದಿ ದೋಷಗಳು ಇಲ್ಲವೋ, ಮನೋ ಇಂದ್ರಿಯಗಳು ಪರಿಪೂರ್ಣವಾಗಿ ನಿಗ್ರಹದಲ್ಲಿ ಇಟ್ಟುಕೊಂಡಿರ್ತಾನೋ, ಹೊಟ್ಟೆ ಕಿಚ್ಚನ್ನ ಪಡದೆ, ಬಯಕೆಯಿಲ್ಲದೆ, ಆಶಾರಹಿತನಾಗಿ, ಮೋಹಪಾಶವನ್ನ ಇಲ್ಲದಂತೆ ಮಾಡಿಕೊಂಡು, ತೋರ್ಪಡಿಕೆ ಇಲ್ಲದೆ, ಅಹಂಕಾರವನ್ನು ಪಡದೆ ಯಾವಾತನು ಸದ್ಲಕ್ಷಣಗಳಿಂದ ಕೂಡಿರ್ತಾನೋ ಅವನನ್ನ ಬ್ರಾಹ್ಮಣ ಅಂತ ಕರೆಯಬೇಕು ಅಂತ ವೈದ್ಯನಾಥರ ದೀಕ್ಷಿತರು ಹೇಳ್ತಾ, ಇದು ನಾನು ಹೇಳ್ತಾ ಇಲ್ಲ, ವೇದ ಶಾಸ್ತ್ರ ಪುರಾಣಗಳ ಸಾರವನ್ನು ನಾನು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೇನೆ. ಇದು ಬ್ರಾಹ್ಮಣನ ಲಕ್ಷಣ ಅಂತ. ಹೀಗಾಗಿ ಬ್ರಾಹ್ಮಣರಾದವರು ಯೋಚನೆ ಮಾಡಬೇಕು, ಇದರಲ್ಲಿ ನಮ್ಮ ಲಕ್ಷಣ ಏನಾದರೂ ಇದೆಯಾ ಅಂತ. ಹೀಗಾಗಿ ಇಂತಹ ಪರಿಪೂರ್ಣನಾದ ಬ್ರಾಹ್ಮಣನೆಂದರೆ ಅವನು ಶಿವನು ಮಾತ್ರ. ಅಂತಹ ಶಿವನ ಅರ್ಧಾಂಗಿಯಾಗಿ ಶ್ರೀಮಾತೆಯನ್ನ ಬ್ರಾಹ್ಮಣಿ ಅಂತ ಹೇಳಿ ವಾಗ್ದೇವತೆಯರು ಕರೆದಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.